ನನಗೆ ಬೂದಿ ಬೇಕು ಶಿವ.
ಈಗ ನಾನು ಏನು ಮಾಡಲಿ, ನೀನೇ ಹೇಳು ಭಸ್ಮಾಸುರ.
ಇದೇನು ಸ್ವಾಮಿ, ಏನು ಮಾಡಬೇಕೆಂದು ನೀವೇ ಹೇಳಬೇಕು. ಮಹಾದೇವ ನೀವು, ನಾನೇನು ಮಾಡಲಿ ಎಂದು ಈ ಭಸ್ಮಾಸುರನನ್ನು ಕೇಳುತ್ತಿದ್ದೀರಲ್ಲ.
ಕೇಳುವುದರಲ್ಲಿ ತಪ್ಪೇನಿದೆ ದೇವಿ? ನನಗೆ ಪರಿಹಾರ ತಿಳಿಯುತ್ತಿಲ್ಲ. ಅವನೇ ಪರಿಹಾರ ಸೂಚಿಸುವುದಾದರೆ ಸಂತೋಷವೇ ಅಲ್ಲವೇ?
ನಾನು ಯಾರ ತಲೆಯ ಮೇಲೆ ಕೈ ಇಡುತ್ತೇನೋ ಅವರು ಉರಿದು ಭಸ್ಮವಾಗಬೇಕು. ಹಾಗೆಂದು ವರ ಕೊಡು ತಂದೆ. ಆ ಭಸ್ಮವನ್ನು ನಿನಗೆ ತರುತ್ತೇನೆ.